Hi fam, welcome back to my YouTube channel. ನಾನು ನಿಮ್ಮ ಪವಿತ್ರ ರಾಮು. ಏನಪ್ಪ ವಿಶೇಷ ಅಂತ ಅಂದರೆ, ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅದೇ ಒಂದು ದೊಡ್ಡ ವಿಶೇಷ ನನಗೆ. ಸೊ ಇವಾಗ ಆಲ್ರೆಡಿ ಹೊರಡಬೇಕು. ರಾಮು ಅವರು ಅಲ್ಲಿ ಕೂತಿದ್ದಾರೆ, ನಾನು ಕೂಡ ಹೊರಡ್ತೀನಿ ಇವಾಗ. ಸೊ ಆಲ್ರೆಡಿ ಹೊರಟು ಇವಾಗ. ಅಮ್ಮನ ಮನೆಗೆ ಐದು ತಿಂಗಳಾಗಿತ್ತು ಹೋಗಿ. ಸೊ ಐದು ತಿಂಗಳು ಆರು ತಿ ಆರು ತಿಂಗಳು ಅನಿಸುತ್ತೆ ಹೋಗಿ. ಸೊ ನನಗಂತೂ ಅಮ್ಮನ ಮನೆಗೆ ಹೋಗದೆ ಆರು ತಿಂಗಳಾಗಿತ್ತು. ಸೊ ಹೋಗ್ತಾ ಇದ್ದು ರಾಮು ಅವರೇ ಕರ್ಕೊಂಡೋದ್ರು. ಬಸ್ಸಲ್ಲಿ ಹೋಗೋದ ಅಂದ್ಕೊಂಡೆ, ಬಸ್ ಇವತ್ತು ಸರಿಯಾಗಿ ಟೈಮಿಗೆ ಸಿಗಲ್ಲ. ಸೊ ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಅಂದ್ಬಿಟ್ಟು ಅವರೇ ಕರ್ಕೊಂಡು ಹೋದರು. ಸೊ ಅವತ್ತು ಓಟ್ ಹಾಕಬೇಕಾಗಿತ್ತು, ಆದ್ದರಿಂದ ನಾನು ಓಟು ಕೂಡ ಅಲ್ಲೇ ಇರೋದು. ಓಟೊಂದು ಲಿಸ್ಟು ನಂದು ತಾಯಿ ಮನೇಲೇ. ನೋಡಿ ಯಾವ ರೇಂಜಿಗೆ ಅಂದರೆ ಅಲ್ಲಿ ತೋಟ ಫುಲ್ಲು ಮಾವಿನ ತೋಟ ಫುಲ್ಲು ನಾವು ಹೋಗ್ತಿದ್ದು ರೋಡಲ್ಲಿ. ಬಟ್ ಆಲ್ರೆಡಿ ಮಾವಿನಕಾಯಿ ಬಿಟ್ಟಿತ್ತು. ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ದೆ. ಮನೇಲೇ ಇದ್ದು ಇದ್ದು ಹೊರಗಡೆ ಹೋಗಿರಲಿಲ್ಲ. ಸೊ ಒಂಥರ ಫುಲ್ಲು ಒಂಥರ ನನಗೆ ಖುಷಿ, ಅದು ಹೇಳ್ಕೊಳಕ್ಕಾಗಲ್ಲ ಅಷ್ಟು ಖುಷಿ. ಸೊ ಅದರಿಂದ ಅವ್ರು ನಮ್ಮ ಹಸ್ಬೆಂಡ್ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಾಯಿದ್ದೆ. ಏನಕ್ಕೆ ಮ್ಯೂಟ್ ಮಾಡಿದ್ದೀನಿ ಅಂತಂದರೆ, ಸೊ ನಾವು ಬೇಡ್ದದೆಲ್ಲ ಅಂದರೆ ಈಗ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಂತಹ ಅಂತ ಏನಾದರೂ ಟಾಪಿಕ್ ಇದ್ದರೆ ಮಾತಾಡ್ಬೋದು ಅಂತ ಟಾಪಿಕ್ ಏನೂ ಮಾತಾಡಿಲ್ಲ. ಅದರಿಂದ ನಾನು ಮ್ಯೂಟ್ ಮಾಡಿದ್ದೀನಿ ವಾಯ್ಸ್ ಅದನ್ನ. ಸೊ ನಾನು ಇಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ ನೋಡಿ. ಮಾವಿನ ತೋಟ ಫುಲ್ಲು ಮಾವಿನ ತೋಟ. ನಾವು ಹೋಗ್ತಿದ್ದು ರೋಡಲ್ಲಿ ಎಲ್ಲ ಮಾವಿನಕಾಯಿ ಬಿಟ್ಟಿತ್ತು. ಮಳೆ ಊದಿಲ್ಲ ಅಲ್ವಾ, ಅದರಿಂದ ನಾನು ಮಾವಿನಕಾಯಿ ತಿನ್ನಬೇಕು ಅಂದೆ. ಬಟ್ ಮಳೆ ಊದಿಲ್ಲ, ತಿನ್ನಬಾರ್ದು ಇದು ಅಂತ ಹೇಳ್ತಾ ಹೋಗ್ತಿದ್ರು ರಾಮು ಅವರು. ಸೊ ಫೈನಲಿ ನಾನು ಮೇನ್ ರೋಡ್ಗೆ ಅಟ್ಯಾಚ್ ಆದೋ. ಸೊ ಅಂದರೆ ಮೇನ್ ರೋಡಲ್ಲಿ ಬರಲಿಲ್ಲ, ಈಗ ಹೈವೇ ರೋಡಲ್ಲಿ ನಾವು ಹೈವೇ ರೋಡ್ಗೆ ಬಂದು. ಸೊ ಇದು ನಮ್ಮೂರು ರೋಡು. ಇಲ್ಲಿಂದ ಈ ನಮ್ಮ ಹೈವೇ ರೋಡಿಂದ ಒಂದೂವರೆ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಆಗೋದು. ಸೊ ಓ ನಮ್ಮ ಊರಿಗೆ ಹೈವೇ ರೋಡಿಂದ. ಸೊ ಹುಣಸೂರು ಮೈಸೂರು ರೋಡಲ್ಲಿ ಮಧ್ಯದಲ್ಲಿ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಸೊ ಮನೆಗೆ ನಮ್ಮ ಅಕ್ಕನ ಮಗಳು ಬರ್ತಾಳೆ ಅಂತ ಗೊತ್ತಾಯಿತು. ಸೊ ಅವಳಿಗೊಂದು ಸ್ವಲ್ಪ ತಿಂಡಿ ತಗೊಂಡೋಗೋದ ಅಂದ್ಬಿಟ್ಟು ತಿಂಡಿ ತಗೊಳ್ಳೋದ ಅಂತ ಹೇಳಿದೆ ರಾಮು ಅವ್ರಿಗೆ. ಸೊ ಆಯಿತು ಅಂದ್ಬಿಟ್ಟು ಬೇಕ್ರಿ ಕರ್ಕೊಂಡು ಹೋದರು. ಅವಳಿಗೆ ಚಿಪ್ಸು ಮತ್ತು ಬಿಸ್ಕೆಟು ಹಾಗೆ ಜ್ಯೂಸು ಈ ರೀತಿದಲ್ಲಿ ತಗೊಂಡು, ಚಾಕ್ಲೇಟು ಈ ರೀತಿ ತಗೊಂಡು ಅವಳಿಗೆ ಹೊರಟು ಅಲ್ಲಿಂದ.
ನೋಡ್ತಿರ್ಬೋದು. ಹಾಗೆ ಇದು ಕಾ ಏನು ಚಕ್ಕುಲಿ, ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದೊಂದು ಕಾಲು ಕೆ ಜಿ ಚಕ್ಕುಲಿ ತೊಗೊಂಡ್ರು, ಚೆನ್ನಾಗಿರುತ್ತೆ. ವಾಯ್ಸ್ ಡಬ್ಬಿಂಗ್ ಮಾಡಬೇಕಾದ್ರೆ ನನಗೆ ಏನಕ್ಕೆ ಇಷ್ಟು ನಿದ್ದೆ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಸೊ ಫೈನಲಿ ಊರಿಗೆ ಹೋಗ್ತಾ ಇದ್ದೀವಿ. ಇದು ನಾನು ಆಲ್ರೆಡಿ ಮೇನ್ ರೋಡ್ ಬಿಟ್ಟು, ನಾನು ಹೈವೇ ರೋಡ್ ಬಿಟ್ಟು ಇದು ಒಳಗಡೆ ಇದು ಫಸ್ಟು ಸಿಗೋದು. ಅಮ್ಮನ ಮನೆಗಿಂತ ಫಸ್ಟು ಇದು ಅಂದರೆ ಫಸ್ಟ್ನೇ ಊರು ಸಿಗುತ್ತೆ. ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ ಈ ಊರಿಗೆ ಬರಬೇಕು ಅಂದರೆ. ಇದು ಒಂದು ದೇವರಳ್ಳಿ ಅಂತ ನಮ್ಮೂರ ಪಕ್ಕದ್ದು. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ನನಗಂತೂ ಎಷ್ಟು ಖುಷಿ ಅಂತಂದರೆ ಆರು ತಿಂಗಳಾಯಿತು ಹೋಗ್ತಾ ಇದ್ರಿಂದ ಫುಲ್ ಖುಷಿ ಆಯಿತು. ಅದು ಈಗಲೂ ಹೋಗ್ತಿರ್ಲಿಲ್ಲ, ಬಟ್ ಓಟ್ ಹಾಕ್ಬೇಕಲ್ವ, ಅದನ್ನ ನಾವು ಮಿಸ್ ಮಾಡೋಂಗಿಲ್ಲ, ಅದು ನಮ್ಮ ಹಕ್ಕಲ್ವ, ಅದರಿಂದ ಹೋಗ್ತಾಯಿದ್ದೆ. ಸೊ ಈಗ ಆಲ್ರೆಡಿ ಇವಾಗ ಪಕ್ಕದೂರು ಬಿಟ್ಟು ನಮ್ಮೂರಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು ನಮ್ಮೂರಿಗೆ ಎಂಟ್ರಿ ಕೊಟ್ಟು ಇವಾಗ ಕ್ಯಾಮ್ರಾನ ಈ ರೀತಿ ಹಿಡ್ದಿದ್ದೀನಿ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇದೊಂದು ಫೈನಲಿ ಇದು ನೋಡಿ, ಇದೇ ನಮ್ಮ ಮನೆ, ನೋಡ್ತಿರ್ಬೋದು, ಅದೇ ನಮ್ಮ ಮನೆ. ಇಲ್ಲಿ ನಮ್ಮಪ್ಪ ಫೋನ್ ನೋಡ್ತಾ ಕೂತಿತ್ತು ನಾನು ಬಂದಾಗ. ಸೊ ನಮ್ಮಮ್ಮ ಅಡುಗೆ ಮಾಡ್ತಿತ್ತು ಅಡುಗೆ ಮನೇಲಿ. ನಮ್ಮಮ್ಮ ನೋಡಿಬಿಟ್ಟು ಆಲ್ರೆಡಿ ಹೋಗಿದ್ದೆ, ಸೊ ವೀಡಿಯೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇನ್ನೊಂದು ರೌಂಡ್ ಹೋದೆ. ಆವಾಗ ಚಿಕನ್ ತಂದಿದ್ದೀನಿ, ಕಬಾಬ್ ಮಾಡೋದು ಇಲ್ಲ ಏನಾದರೂ ಬೇರೆ ಏನಾದರೂ ಮಾಡ್ಕೋತೀಯ ಅಂತೂ ಏನಾದರೂ ಮಾಡಮ್ಮ, ತಿರ್ಗಾ ಹೊರಡ್ಬೇಕಲ್ಲ ಲೇಟಾಗುತ್ತೆ ಅಂತ ಅಂದೆ. ಅಮ್ಮ ಆಯಿತು ಅಂದ್ಬಿಟ್ಟು ಚಿಕನ್ ಚಾಪ್ಸ್ ಮಾಡಿದ್ರು. ಪಾಪ ಅವರೇ ಮಾಡ್ತಿದ್ರು. ಅಷ್ಟು ಅಮ್ಮಂಗೆ ಅದು ಹುಷಾರಿರಲ್ಲ ಜಾಸ್ತಿ, ಅವರು ಕೈ ಮುಖ ಊದ್ಕೊಳ್ಳೋದು, ಕೈ ಊದ್ಕೊಳ್ಳೋದು ಈ ರೀತಿ ಆಗ್ತಾಯಿರುತ್ತೆ ಪ್ರಾಬ್ಲಮ್ಸ್ಗಳು. ಸೊ ಅಮ್ಮ ನಾವು ಹೋದರೂ ಕೂಡ ಅಮ್ಮನೇ ಮಾಡೋದು ಅಡುಗೆ, ಪ್ರತಿಯೊಂದು ಅಮ್ಮನೇ ಮಾಡ್ಕೊಳ್ಳುತ್ತೆ. ನಾವೇನು ನಾನೇನಾರು ಅಲ್ಲಿ ಇದ್ದರೆ ಮಾತ್ರ ನಾನು ಕೆಲಸ ಮಾಡೋದು. ನಾನು ರಿಟರ್ನ್ ಮೈಸೂರಿಗೆ ಬರ್ತೀನಿ ಅಂತಂದರೆ ನಾನು ಏನೂ ಅಲ್ಲಿ ಏನಿಷ್ಟು ಉದ್ದನೂ ಕೂಡ ಇದು ತಿಂದಾಗ ತೆಗಿಡಲ್ಲ, ಅಷ್ಟು ಸೋಂಬೇರಿತನ ನನ್ನಲ್ಲಿ. ಸೊ ಇಲ್ಲಿ ನಮ್ಮಪ್ಪ ಆಡಿತ್ತು, ಅದಕ್ಕೆ ಮೇವೇ ತಿನ್ನಲ್ಲ ಅಂದ್ಕೊಂಡು ಹೇಳ್ತಾ ಇತ್ತು. ಸೊ ಫೈನಲಿ ಅಡುಗೆ ಎಲ್ಲ ಆಯಿತು. ರಾಮವ್ರಿಗೂ ಊಟಕ್ಕೆ ಹಾಕೊಟ್ಬಿಟ್ಟು ಅವ್ರು ಊಟ ಮಾಡ್ತಾಯಿದ್ರು ಫೋನ್ ನೋಡ್ಕೊಂಡು. ಮುದ್ದೆ ಹಾಗೆ ರೈಸು, ಚಿಕನ್ ಚಾಪ್ಸು, ಒಂದು ಲೋಟ ಜ್ಯೂಸು ಪಕ್ಕದಲ್ಲಿ ಎಲ್ಲ ನಾಲ್ಕೋಸ್ಕ ಊಟ ಮಾಡ್ತಾಯಿದ್ರು. ಸೊ ನಮ್ಮದು ಬ್ಯಾಟಿಂಗ್ ಮಾಡೋದು ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಮುದ್ದೆ, ಒಂದೆರಡು ಪೀಸು ಚಿಕನು, ಒಂದು ಪೀಸ್ ಮಟನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೆ. ನೋಡ್ತಿರ್ಬೋದು ನೀವು. ತಿಂದು ಚೆನ್ನಾಗಿ ಆರು ತಿಂಗಳಾಗಿತ್ತು. ಸೊ ಅಮ್ಮನ ಕೈ ರುಚಿನೂ ಅಂದರೆ ಆರು ತಿಂಗಳಾಗಿತ್ತು ಅಮ್ಮ ಅಡುಗೆ ಮಾಡಿ.
ಅದು ಊಟ ತಿಂದು ನನಗೆ ಫೈನಲಿ ರೈಸ್ ತಗೋಬಾ ಅಂತ ಅಂದೆ ನಮ್ಮಮ್ಮನ. ರೈಸ್ ತಗೊಬಂದಿತ್ತು, ಆವಾಗಲೂ ವೀಡಿಯೋ ಮಾಡಿಕೊಂಡೆ. ನಾನು ಸರಿಯಾಗಿ ತಿನ್ನೋದೇ ಇಲ್ಲ, ತಟ್ಟೆಲೆಲ್ಲ ಬಿಟ್ಟಿದ್ದೆ. ತಿರ್ಗಾ ಮಟನ್ ಹಾಕ್ಸ್ಕೊಂಡು ಮಟನ್ ಪೀಸ್ ಹಾಕ್ಸ್ಕೊಂಡು ಅಲ್ಲೇ ತಟ್ಟೆಲ್ಲೇ ಮಡಿಕೊಂಡು ಕೂತಿದ್ದೀನಿ. ಫೈನಲಿ ನಂದು ಊಟ ಆಯಿತು. ನಮ್ಮಮ್ಮ ಊಟ ಮಾಡ್ತೀನಿ ಅಂತ ನಮ್ಮಮ್ಮಂಗೆ ಊಟ ಹಾಕ್ಕೊಟ್ಟೆ ನಾನೇ. ಅವರು ಕೂತ್ಕೊ ಊಟ ಮಾಡ್ತವ್ರೆ. ಒಂದು ಸ್ವಲ್ಪ ಹೊರಡ್ಬೇಕಲ್ಲ, ಲೇಟಾಗುತ್ತೆ ಅಂದ್ಬಿಟ್ಟು ನಾನು ಅಮ್ಮ ಊಟ ಮಾಡ್ಕೊ ಒಟ್ಟಿಗೆ ನಾವು ಹೊಲ್ದ ಹತ್ರ ಬಿಟ್ಬಿಟ್ಟು ಹಾಗೆ ಅಪ್ಪನ್ನ ಮಾತಾಡ್ಸ್ಕೊಂಡು ಹಂಗೆ ಹೊರಡ್ತೀವಿ, ಟೈಮ್ ಆಗುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಊಟ ಮಾಡ್ತಾಯಿದ್ರು. ನಾವು ಈಗ ಹೊರಡೋದ ಅಂದ್ಬಿಟ್ಟು ಹೊಲ್ದ ಹತ್ರ ಹೋಗ್ತಾಯಿದ್ದೋ. ಒಂದು ಜಮೀನು ಅಂದರೆ ನಮ್ಮ ಮನೆಯಿಂದ ಕೆಳಗಡೆ ಹೋಗ್ತಾ ಡ ಅಂದರೆ ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ಆಗುತ್ತೆ, ಅದಕ್ಕೂ ಕಡಿಮೆ ಆಗುತ್ತೆ. ಅಲ್ಲಿ ಜಮೀನಿಗೆ ಕರ್ಕೊಂಡೋದ್ರು ರಾಮವರು. ಆಟೋದಲ್ಲೇ ಆಟೋದಲ್ಲೇ ಹೋದೋ ಮೂರು ಜನನೂ. ಇನ್ನು ಲೇಟಾಗುತ್ತೆ ನಮಗೆ ಮೈಸೂರಿಗೆ ಬರೋಕ್ಕೆ ಅಂದ್ಬಿಟ್ಟು ಆಲ್ರೆಡಿ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಸೊ ನೋಡ್ತಿರ್ಬೋದು, ಇದೇ ನಮ್ಮ ಜಮೀನು. ಅದು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ನಾನು. ನಮ್ಮ ಚಿಕ್ಕಪ್ಪ ಅಲ್ಲಿ ಟೊಮೊಟೊ ಹಾಕಿದ್ದಾರೆ. ಅಲ್ಲೇನೋ ಟೇರ್ ಕೇಸು ಕಟ್ಟಿರೋದು ಬಿದ್ದೋಗೈತೆ ಅಂದ್ಬಿಟ್ಟು ರಾಮು ಹೇಳ್ತಾಯಿದ್ರು. ಅದನ್ನ ಝೂಮ್ ಮಾಡ್ತಾಯಿದ್ದೆ ಕ್ಯಾಮ್ರಾದಲ್ಲಿ. ತುಂಬ ಝೂಮ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಏನಕ್ಕೆ ಅದೆಲ್ಲ ಅಂದ್ಬಿಟ್ಟು. ಸೊ ಇದು ನೋಡಿ ಇಷ್ಟು ನಮ್ಮದು. ಅಲ್ಲಿ ನಮ್ಮ ತಂದೆ ಭತ್ ಭತ್ತ ಹಾಕಿದ್ದಾರೆ. ಆ ಕಡೆ ಇಲ್ಲಿ ಕಡ್ಡಿ ಹಸುಗೆ ಮೇವು ಕಡ್ಡಿ ಹಾಕಿದ್ದಾರೆ. ಇಲ್ಲೆಲ್ಲ ರೀಲ್ಸ್ ಮಾಡೋದು, ಆಟ ಆಡೋದು. ಈ ಚಿಕ್ಕದ್ರಲ್ಲಿ ಇಲ್ಲೆಲ್ಲ ಬೆಳೆದು ಅಭ್ಯಾಸ. ಇಲ್ಲೇ ಜಾಸ್ತಿ ನಾವು ಆಟ ಆಡ್ತಿದ್ದು, ನಾನು ನಮ್ಮ ಅಕ್ಕ, ನಮ್ಮ ಚಿಕ್ಕಮ್ಮನ ಮಗಳು. ನೋಡಿ ನಮ್ಮಮ್ಮ ಕೆಲಸ ಮಾಡ್ತಾ ಐತೆ, ತೊಪ್ಪೆ ಎಲ್ಲ ಗೋರಾಕಿ ಹಸ್ಗಳು ಕಟ್ಟಿತ್ತಲ್ಲ ನಮ್ಮಪ್ಪ ಆ ಕಡೆ ಇಟ್ಕೊಂಡು ಹೋಗೈತೆ. ಏನೇ ಅಂದರೆ ಸಂಜೆ ಹೊತ್ತು ನಾಲ್ಕು ಗಂಟೆ ಮೇಲೆ ಹಸ್ಗಳ್ನ ಬೇರೆ ಕಡೆ ಕಟ್ಟಾಕ್ತೀವಿ ಇಲ್ಲಿ ಬಿಟ್ಟು. ಅದರಿಂದ ಆ ಕಡೆ ಇಟ್ಕೊಂಡು ಹೋಗಿ ಕಟ್ಟಾಕ್ಬಿಟ್ಟು ಬಂದಿತ್ತು ಅಪ್ಪ. ಅದೆಲ್ಲ ಗ ತೊಪ್ಪೆ ಎಲ್ಲ ಗೋರಾಕ್ತಿತ್ತು ಅಮ್ಮ. ಸೊ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೆ.
ಅಕ್ಕ ತಂಗಿರ್ಗೆ ಏನು ಕೆಲಸ ಅಂದರೆ
ನೋಡಿ ನಮ್ಮಮ್ಮನ್ನ ಹೆಂಗೆ ಪೆಟ್ ನೇಮೆಲ್ಲ ಹಿಡ್ದು ಕರಿತೀನಿ, ಆದರೆ ನಮ್ಮಪ್ಪ ಅಮ್ಮ ಏನೂ ಬೇಜಾರು ಮಾಡ್ಕೊಳ್ಳಲ್ಲ.
ಫೋನ್ ನೋಡೋದು. ಮಮ್ಮಿ ಸ್ಮೈಲ್ ಎಲ್ಲಳಿ.
ಮುದ್ದಿನ ಮಗಳಲ್ವಾ, ಪ್ರೀತಿ ಜಾಸ್ತಿ ಅವ್ರಿಗೆ, ಲವ್ ಜಾಸ್ತಿ. ಸೊ ಅಲ್ಲಿಂದ ಹೊರಟು ಇನ್ನೊಂದು ಜಮೀನು ಹತ್ರ ಅಲ್ಲಿ ಶುಂಠಿ ಹಾಕಿದರು. ಹೋಗೇ ಇರಲಿಲ್ಲ ಶುಂಠಿ ಹಾಕುತ್ತವಿಂದ. ಹಾಗೆ ಏನೋ ಮಂದು ಎಂಥದೋ ಕುರಿಗಳು ಅಂತಾರೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇದು ತುಂಬಾ ಬರ್ತಿದ್ದು. ಸೊ ಸೈಡ್ಗೆ ಆಟೋ ಹಂಗೆ ನಿಲ್ಲಿಸ್ಬಿಟ್ಟು ಪಕ್ಕಕ್ಕೆ ಅವ್ರು ಹೋಗಲಿ ಇವೆಲ್ಲ ಅಂದ್ಬಿಟ್ಟು ಆಟೋ ಸ್ಟಾಪ್ ಮಾಡಿಬಿಟ್ಟು ಅದೇನೋ ಕಿವಿಗೆಲ್ಲ ಸುತ್ಕೊಂಡಿರುತ್ತೆ ಈ ರೀತಿ ನೋಡು ಪವಿ ಅಂತ ಹೇಳ್ತಾಯಿದ್ರು ರಾಮವರು. ಸೊ ನಾನು ನೋಡೋದ ಅಂದ್ಬಿಟ್ಟು ಕ್ಯಾಮ್ರಾನ ಆನ್ ಮಾಡಿ ವೀಡಿಯೋ ಮಾಡಿಕೊಂಡೆ ಒಂದು ಸ್ವಲ್ಪ. ಅದು ಕೂಡ ಚೆನ್ನಾಗಿತ್ತು. ಅದೆಲ್ಲ ಕಿವಿಗೆಲ್ಲ ಸುತ್ಕೊಂಡಿರುತ್ತೆ ಅದ್ರ ಕೊಂಬು ಅಂದ್ಬಿಟ್ಟು ಹೇಳ್ತಾಯಿದ್ರು ಅವರು. ಹೌದಾ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಖುಷಿ ಆಯಿತು.
ಅವೆಲ್ಲ ನೋಡಿ. ಹಾಗೆ ಇನ್ನೊಂದು ಜಮೀನು ಐತೆ, ಅಲ್ಲಿಗೆ ಹೋಗೋದ ಅಂದ್ಬಿಟ್ಟು ಹೊರ್ಟು ಅಲ್ಲಿಂದ. ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ, ಎಷ್ಟು ನಿದ್ದೆ ಬತ್ತೈತೆ ಅಂದರೆ ನಿಜವಾಗ್ಲೂ ಅಷ್ಟು ಇದೇ ಫಸ್ಟ್ ಟೈಮು ಇಷ್ಟು ನಿದ್ದೆ ಬತ್ತೈತೆ ನನಗೆ. ಅಯ್ಯೋ ದೇವ್ರೆ. ಅಲ್ಲಿಂದ ಹೊರ್ಟು ಅವೆಲ್ಲ ಹೋಗ್ತಾ ಇದ್ದೋ. ಫೈನಲಿ ಹೊರ್ಟು ನಾವು. ಇನ್ನೊಂದು ಜಮೀನು ಐತೆ, ಶುಂಠಿ ಹಾಕಿದ್ರು. ಶುಂಠಿ ಹಾಕೋ ಟೈಮಿಂದ ನಾನು ಹೋಗೇ ಇರಲಿಲ್ಲ. ಬಟ್ ರಾಮು ಅವರು ಹೋಗ್ತೀಯ ಏನೋ ನೋಡ್ತೀಯಾ ಅಂತಂದರು. ಹ್ಞೂ ಅಂತ ಅಂದೆ. ಅಪ್ಪನೂ ಹೋಗ್ಬಿಟ್ಟು ಊರಿಗೆ ಹೋಗಿ ಹಂಗೇನೆ ಹೋಗದೆ ಹೋಗ್ಬೇಡ, ನೋಡ್ಕೊಂಡು ಹೋಗು ಅಲ್ಲುವೆ ಅಂತ ಅಂತ. ಸೊ ಫೈನಲಿ ಅಲ್ಲಿಗೂ ಹೋಗ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಇಂಪ್ರೂವ್ ಆಗೈತೆ ಈ ಪ್ಲೇಸು. ಅಲ್ಲಿ ಆ ಇನ್ನೊಂದು ಜಮೀನಿರೋದು ಅಷ್ಟೇನಿದಿಲ್ಲ, ಬಟ್ ಈ ಜಮೀನು ಹತ್ರ ಫುಲ್ಲು ಮನೆಗಳೆಲ್ಲ ಕಟ್ಕೊಂಡು, ಇದು ಹೊಲ ಫಸ್ಟು ಇಲ್ಲೆಲ್ಲ ಬರೀ ರಾಗಿ ಉಳ್ಳಿ ಈ ರೀತಿ ಬೆಳೀತಿದ್ರು, ತಣ್ಣಿಕಾಳು ಈ ರೀತಿ ಇದನ್ನ ಬೆಳೀತಿದ್ರು. ಬಟ್ ಈಗ ಯಾರು ಏನು ಬೆಳೆಯಲ್ಲ, ಎಲ್ಲ ಶುಂಠಿ ಬೇರೆ ಬೇರೆದು ಹಾಕಿ ಈಗ ಬೋರ್ವೆಲ್ಲೆಲ್ಲ ಹಾಕಿಸ್ಕೊಂಡು ಜಾ ಚೆನ್ನಾಗಿ ಇಂಪ್ರೂವ್ ಆಗ್ಬಿಟ್ರು ಈ ಪ್ಲೇಸು. ಆಮೇಲೆ ಸೈಟು ಕೂಡ ಎಲ್ಲ ಆಗ್ಬಿಟ್ಟೈತೆ ಈಗ ಇಲ್ಲಿ. ಹಾಗೆ ನೋಡ್ತಿರ್ಬೋದು, ನಮ್ಮ ಜಮೀನು ತೋರಿಸ್ತೀನಿ, ಹೋಗ್ತಾ ಇರಿ. ಹಾಗೆ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಮಧ್ಯದಲ್ಲಿ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ, ತಿದ್ಕೋತೀವಿ, ನೆಕ್ಸ್ಟ್ ಟೈಮ್ ಅದು ರಿಪೀಟ್ ಆಗೋಲ್ಲ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ. ನೋಡಿ, ಇದೇ ನಮ್ಮ ಜಮೀನು. ಇಲ್ಲೇ ನಾವು ತೆಂಗಿನ ಸೊಸಿ ಈಗ ರೀಸೆಂಟಾಗಿ ಎರಡು ವರ್ಷ ಆಗೈತೆ. ತೆಂಗಿನ ಸೊಸಿ ನೆಡೆಸಿ ಬೋರ್ ಬೋರ್ ಹಾಕ್ಸಿ, ಸೊ ಶುಂಠಿನ ಇಲ್ಲಿಗೆ ಹಾಕ್ಸಿದ್ದೀವಿ. ಒಂದು ಎಕರೆ ಐತೆ ಇದು ಜಮೀನು. ಸೊ ಇದು ಹೋಗಿ ಹೋದರೆ ಒಂದು ಎರಡು ಕಿಲೋಮೀಟ್ರಷ್ಟು ಹೋಗಬೇಕು, ಮೇನ್ ರೋಡ್ಗೆ ಅಟ್ಯಾಚ್ ಆಗುತ್ತೆ. ಬಟ್ ಅಲ್ಲೆಲ್ಲ ಇನ್ನೂ ರೋಡ್ ಸರಿಯಾಗಿ ಮಾಡಿಲ್ಲ, ಮಾಡ್ತಿದ್ರು, ಬಟ್ ಅದು ಮಾ ಇನ್ನೂ ಇಂಪ್ರೂವ್ ಆಗಿಲ್ಲ ರೋಡ್ ಅಂದ್ಬಿಟ್ಟು ನಾವು ಆ ರೋಡಲ್ಲಿ ಹೋಗಲಿಲ್ಲ. ತಿರ್ಗಾ ಮನೆಗೆ ರಿಟರ್ನ್ ಆದೋ. ಮನೇಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೋಬೇಕಾಯ್ತಿದ್ದು, ನಾನು ನನ್ನ ಫೋಟೋನೇ ವೀಡಿಯೋ ಮಾಡಲಿಲ್ಲ ಅಂದ್ಬಿಟ್ಟು ನಂಗೆ ಫಸ್ಟು ಮನೆಗೆ ಬಂದಷ್ಟು ತಕ್ಷಣ ನನ್ನ ಫೋಟೋನೇ ನೋಡಿದ್ದು ನಂದು ನನ್ನ ಹಸ್ಬೆಂಡ್ದು. ಯಾಕೆಂತಂದ್ರೆ ಐದು ವರ್ಷದಿಂದ ನಮ್ಮ ತಂದೆ ಫೋಟೋ ಮಾಡಿಸ್ಬೇಕು, ನಮ್ಮಿಬ್ರದ್ದಿಲ್ಲ ಅಂದ್ಬಿಟ್ಟು ನಮ್ಮಪ್ಪ ಇದು ಮಾಡ್ತಿದ್ರು, ಮಾಡಿಸಿದ್ರು. ಫೈನಲಿ ಫೈನಲಿ ಇವಾಗ ರೀಚ್ ಆಗ್ತಾಯಿದ್ದೀವಿ ಮೈಸೂರಿಗೆ. ಇದು ಇಲ್ವಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Tata, bye bye, take care, love you all.